செம இல்ல?
Let us stand in the shade.
Cap చూస్తే క్యాప్ అంటే పైన.
ಕಾಣುತ್ತೆ ನೋಡಿ, ಸರ್ವ ಶಿಲ್ಪಗಳನ್ನ ಮಾಡಿದ್ರು. ಇಲ್ಲಿ ಗಾನ ಮಧ್ಯರ ಕೈಲಿ ತಾಳ ಹಿಡಿದು ಹಾಡು ಹೇಳ್ತಾ ನಿಂತ್ಕೊಂಡ್ರು ಮಲ್ಲಹಾಸ. ಇಲ್ಲಿ ರಾಜದರ್ಬಾರ್ ಮಾಡೋದು ವಿಜಯ ನರಸಿಂಹ ಬಲ್ಲಾಳ, ಆ ಕಡೆ ತಂದೆ ವಿಷ್ಣುವರ್ಧನ, ಇವನ ಮಗ ಇವನ ಮಗ ವೀರಬಲ್ಲಾಳ ಅಂತ ಬರ್ತಾನೆ. ಅವನ ಕಾಲದಲ್ಲಿ ಈ ಕಂಬಗಳ ನಡುವೆ ಕಾಣೋ ಕಿಟಕಿಗಳು, ಈ ಬಾಗಿಲುವಾಡ ಇವೆಲ್ಲ ಜೋಡಣೆ ಮಾಡಿದ್ದಾರೆ. ಇಲ್ಲಿ ಭರತನಾಟ್ಯ ಮಾಡುವ ಕಾಲಲ್ಲಿ ತಾಳ ಹಾಕೋದು ನೋಡಿ, ಭರತನಾಟ್ಯ ವಾದ್ಯ ಬರೋಜನ ಇದ್ದಾರೆ. ಇಲ್ಲ ಸ್ವಲ್ಪ ಕಣ್ ಚುರುಕು ಮಾಡಿ ನೋಡಿ, ಆ ಬೆಳಕು ಬಿಟ್ಟಿದ್ದೀರಲ್ಲ ಆ ಜಾಗದಲ್ಲಿ ಅಲ್ಲಿ ಒಂದು ಜೇನು ನೊಣ ಚಿತ್ರಿಸಿದ್ದಾರೆ. ಅದರ ರೆಕ್ಕೆ ಎಲ್ಲ ಕಾಣಬೇಕು ಅಂತ ಡೀಟೇಲ್ಸ್ ಇದೆ. ಅಂದ್ರೆ ಏನು ಟೂಲ್ಸ್ ಎಲ್ಲ ಬಳಸಿರ್ಬೇಕು. ಬನ್ನಿ, ಗರುಡನ ಮೇಲೆ ನೋಡಿ ನರಸಿಂಹ ಅವತಾರ ಇದೆ. ಹಿರಣ್ಯಕಶಿಪನ ವಧೆ ಮಾಡೋದು. ನರಸಿಂಹನ ಸುತ್ತ ಜಿಲೇಬಿ ಆಕೃತಿ ಬಳ್ಳಿ ಕಾಣುತ್ತಲ್ಲ, ದಶಾವತಾರ. ಮೀನು ಮತ್ಸ್ಯ ಕಾಣುತ್ತಲ್ಲ, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ರಾಮ, ಪರಶುರಾಮ, ಬಲರಾಮ, ಬೌದ್ಧ, ಕಲ್ಕಿ, ದಶಾವತಾರ ಎಲ್ಲ ಒಂದೇ ಕಲ್ಲು. ಇಲ್ಲೊಂದು ಕಂಬ ಕಾಣುತ್ತೆ, ಮೂವತ್ತೆರಡು ಅಡಿ ಎತ್ತರ ಇದೆ, ಇಪ್ಪತ್ತು ಟನ್ ತೂಕ ಇದೆ ಅಂದಾಜು. ಸುಭದ್ರವಾದ ಅಡಿಪಾಯ ಹಾಕಿ ಆ ಕಂಬನ, ದೀಪಸ್ತಂಭನ ಆ ಜಗಲಿ ಮೇಲೆ ಬರೀ ಇಟ್ಟಿದ್ದಾರೆ ಅಷ್ಟೇ. ಹೀಗೆ ಇಟ್ಟಿರೋದು, ಫಿಕ್ಸ್ ಮಾಡಿಲ್ಲ. ಅದರ ಅಡಿಯಲ್ಲಿ ಬಾಟಮ್ ಸರ್ಫೇಸ್ ಇದೆಯಲ್ಲ, ಸ್ವಲ್ಪ ಹಿಂಗೆ ರಿಲೀಸ್ ಮಾಡಿದ್ದಾರೆ, ಕಾನ್ಕೇವ್ ಸರ್ಫೇಸ್ ಇದೆ. ಹಂಗೆ ಹೀಗೆ ಒಂದು ಕೋಲನ್ನು ತಳಗೆ ಹಾಕಿ ಇನ್ನೊಂದು ಕಡೆಯಿಂದ ತೆಕ್ಕೊಳ್ಳೋ ಹಂಗೆ ಹಾಕಿದೆ. ಟೇಬಲ್ಗೆ ಒಂದು ಕಾಲು ಗುಡ್ಡ ಇದ್ದರೆ ಮೂರು ಕಾಲ ಮೇಲೆ ನಿಂತ್ಕೊಳ್ಳುತ್ತಲ್ವ, ಒಂದು ಕಾಲು ಸ್ವಲ್ಪ ಭೂಮಿ ಬಿಟ್ಟಿರುತ್ತಲ್ಲ, ಹಾಗೆ ಆ ಬಲಗಡೆ ಮೂಲೆ ಸ್ಪರ್ಶ ಮಾಡಿಲ್ಲ, ಅಲ್ಲಿ ಪೇಪರ್ ಹೋಗೋ ಹಾಗೆ ಜಾಗ ಇದೆ. ಇದು ದೃಢವಾಗಿ ನಿಂತ್ಕೊಂಡಿದೆ. ಯಾಕೆ? ಸುಭದ್ರವಾದ ಅಡಿಪಾಯ ಇದೆ, ಪ್ಲಾಟ್ಫಾರ್ಮ್ ಲೆವೆಲ್ ಇದೆ, ತಳಭಾಗ ಅಗಲ ಇದೆ. ಹೋಗ್ತಾ ಹೋಗ್ತಾ ಟೇಪರಿಂಗ್ ಆಗುತ್ತೆ ನೋಡು, ಹಾಗಾಗಿ ಭಾರ ಹಂಚ್ಕೊಳ್ತದೆ. ನಾವು ನಿಂತ್ಕೊಂಡಿದ್ದೀವಿ, ನಮ್ಮ ಶರೀರದ ಗುರುತ್ವ ಮಧ್ಯಬಿಂದು ಗ್ರಾವಿಟೇಷನಲ್ ಫೋರ್ಸ್ ಪಾದದ ತಳಗಡೆ ಇರೋದ್ರಿಂದ ನಿಂತಿದ್ದೀವಿ. ಫಿಸಿಕ್ಸ್ ಓದಿರೋರಿಗೆಲ್ಲ ಗೊತ್ತಿರುತ್ತೆ. ನಾವೇನಾದ್ರು ಸ್ವಲ್ಪ ಹಿಂಗೆ ಬಗ್ಗುತ್ತಾ ಹೋದರೆ ನಮ್ಮ ಕಾಲ ಮೇಲೆ ಏಳ್ತದೆ. ಅಂದರೆ ಪಾದ ಬಿಟ್ಟು ಗ್ರಾವಿಟೇಷನಲ್ ಫೋರ್ಸು ಮುಂದಕ್ಕೆ ಚಲಿಸ್ತದೆ, ಬಿದ್ದೋಗ್ಬಿಡ್ತೀವಿ. ನೋಡಿ, ಹೇಳೋದೆಲ್ಲ ಬಹಳ ಸುಲಭ. ಇಂಥ ಕಲ್ಲು ಎಲ್ಲಿ ಸಿಕ್ಕತ್ತೆ, ಅಲ್ಲಿಂದ ಕಟ್ ಮಾಡಿ ತರೋದು ಹೇಗೆ, ಎತ್ ನಿಲ್ಸೋಕೆ ಯಾವ ಕ್ರೈನ್ಸ್ ಇತ್ತು ನೋಡಿ. ಕೆಲವರು ಪೇಪರ್ ಓದೋ ಅಭ್ಯಾಸ ಇದ್ದವ್ರಿಗೆ ಗೊತ್ತಿರುತ್ತೆ.
ಮೂವತ್ತೈದು ವರ್ಷದ ಹಿಂದೆ ಹೈದರಾಬಾದ್ನಲ್ಲಿ ಹುಸೇನ್ ಸಾಗರ್ ಅಂತ ಅದರ ನಡುವೆ ಒಂದು ಬುದ್ಧನ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಆ ವಿಗ್ರಹ ಇನ್ನೂರ ಎಪ್ಪತ್ತು ಟನ್ನು ತಯಾರು ಮಾಡಿ ಸಾಗಿಸುವಾಗ ನೀರಿನಲ್ಲಿ ಮುಳುಗೋಗ್ಬಿಡ್ತು. ನೀರಿನಿಂದ ತೆಗಿಲಿಕ್ಕೆ ಎರಡು ವರ್ಷ ಬೇಕಾಯಿತು ಕೊನೆ. ಇವತ್ತು ಚಂದ್ರಲೋಕಕ್ಕೆ ಹೋಗ್ಲಿಕ್ಕೆ ವಾಹನ ಇರೋ ಕಾಲ, ಅವತ್ತು ಯಾವ ವಾಹನ ಇಲ್ಲ. ಇಂಥದ್ದನ್ನೆಲ್ಲ ಮಾಡ್ಬೇಕಾದ್ರೆ ನಮ್ಮ ಜನ ಎಷ್ಟು ಶಾಣೆ ಇದ್ರು, ಎಷ್ಟು ಬುದ್ಧಿವಂತರು ಅಂತ ತಿಳ್ಕೊಳ್ಳೋದು ಮುಖ್ಯ. ಇವೆಲ್ಲ ನೋಡಿಕೊಂಡು ಹೇಗೆ ಹೇಗೆ ಮಾಡಿಟ್ಟಿದ್ದಾರೆ, ಏನೇನು ಟೂಲ್ಸ್ ಬಳಸಿದ್ರು ಎಲ್ಲೂ ಇಲ್ಲ ಇವತ್ತು. ಆದರೆ ಮಾಡಿದ್ದಾರೆ ಅಂದಮೇಲೆ ಅವ್ರಿಗೆ ತಿಳುವಳಿಕೆ ಇರಬೇಕಲ್ಲ. ಆಮೇಲೆ ನೀವು ಹತ್ರ ಹೋಗಿ ನೋಡ್ರಿ, ಈ ಎದುರುಗಡೆ ಮೂಲೆ ಪೇಪರ್ ಹೋಗೋಂಗೆ ಜಾಗ ಇದೆ, ಕಾಣುತ್ತೆ. ಆ ಮಂಟಪದಲ್ಲಿ ವಾಹನಗಳಿದೆ, ಅದೆಲ್ಲ ಉತ್ಸವಗಳು ಮಾಡ್ಲಿಕ್ಕೆ ಬಳಸ್ತಾರೆ. ಇದೆಲ್ಲ ರಥೋತ್ಸವದಲ್ಲಿ ಅಲ್ಲಿ ಮಾ ಮುಚ್ಚಿದಾರಲ್ಲ, ಅದು ಎಲ್ಲ ದೇವಾಲಯಗಳೇನೆ. ಅದೆಲ್ಲ ಮಹಾಪೂಜೆ ಟೈಮಲ್ಲಿ ಓಪನ್ ಮಾಡಿ ಬಂದ್ ಮಾಡ್ತಾರೆ. ಆಂಜನೇಯ, ಯೋಗ ನರಸಿಂಹ, ಕಾಳಿಂಗಮರ್ದನ, ವೇಣುಗೋಪಾಲ, ಹೀಗೆ ಎಲ್ಲದರಲ್ಲೂ ವಿಗ್ರಹ ಇದೆ.
ಕಾಲೆತ್ತಿಸಿ.
ತಂತಿಯನ್ನು ಹಾಕಿದ್ರೆ ತಂತಿಯನ್ನ ಕಿವಿಲಿ ತೆಗಿಬೋದು, ಕಿವಿಯಲ್ಲಿ ತಂತಿಯಲ್ಲಿ ಹಾಕಿದ್ರೆ ಕಣ್ಣಲ್ಲಿ ತೆಗಿಬೋದು. ಅಷ್ಟು ಹಾಲೋ ಇದೆ, ಓಪನ್ ಇದೆ ನೋಡಿ ಸರ್. ಬುರುಡನ್ನ ಕೂಡ ಸರ್ ಅಷ್ಟೇ ಕಲ್ಲಲ್ಲಿ ಸೂಕ್ಷ್ಮ ನೋಡೋಣ, ಅಷ್ಟು ಹಾಲೋ ಇದೆ, ಓಪನ್ ಇದೆ ನೋಡಿ, ಕಾಣಿಸ್ತಿದೆಯಾ? ಅಂದ್ರೆ ಅಂದ್ರೆ ಅಷ್ಟೇ ಕಲ್ಲಲ್ಲಿ ಕೊಡ್ಬೇಕು ಮೇಡಮ್. ಹಾಗೆ ಕೆಳಗಡೆ ಇದು ಕಾಳಿಂಗ ಮರ್ದನ, ಕೃಷ್ಣ ನಾಟ್ಯ ಮಾಡೋದು ಸರ್. ಹಾಗೆ ಈ ಕಡೆ ನೋಡಿ, ಈ ಭಾಗದಲ್ಲಿ ತಾಂಡವೇಶ್ವರಿ. ಹಾಗೆ ಡೋಲು ಬಾರಿಸುವಾಗ ಆ ಡೋಲಿನ ಹಗ್ಗ ಕೂಡ ಲೂಸ್ ಆಗಿದೆ ಸರ್. ಹಗ್ಗವನ್ನ ಟೈಟ್ ಮಾಡ್ಕೊಂಡು ತನ್ನ ಮೇಲೆ ಬೆರಳನ್ನ ಆ ಡೋಲ ಮೇಲೆ ಇಟ್ಕೊಳ್ತಾರೆ ಡೋಲ್ ಮೇಲೆ ಸರ್. ಬೆರಳನ್ನು ಕೂಡ ಪಾಸ್ ಮಾಡ್ತಾರೆ ಡೋಲಿಗೆ ಸರ್. ದಾರ ಪಾಸ್ ಮಾಡಿ ದಾರನ ಕೂಡ ಶಿಲ್ಪಿ ಕಲ್ಲಲ್ಲಿ ಸರ್ ಅಷ್ಟೇ ಸೂಕ್ಷ್ಮ ನೋಡಿ, ದಾರನ ಕೂಡ ಕಲ್ಲಲ್ಲಿ ಮಾಡ್ತಾರೆ. ಕೈಯಲ್ಲಿ ಯಾವುದೇ ಯಂತ್ರ, ಮಿಷನ್, ಟೆಕ್ನಾಲಜಿ ಕೂಡ ಕೈಯಲ್ಲಿ ಸರ್ ಒಳ್ಳೆ ಸುತ್ತಿಲ್ಲ ಮೇಡಮ್. ಈಗ ಯಂತ್ರ ಮಿಷನ್ ಇದ್ರು ಈ ರೀತಿ ಫಿನಿಶಿಂಗ್ ಬರುತ್ತೆ.
ಎಲ್ಲ ಬಳಸಿದ ಕಲ್ಲು ಅಂತಾರಲ್ಲ. ಕಾಳಿಂಗ ಮರ್ದನ.
ಸರ್ ಇಲ್ಲಿ ಬನ್ನಿ ಸರ್. ಇಲ್ಲೊಂದು ವಿಶೇಷವಾದ ಕೆತ್ತನೆ ಮೇಡಮ್, ನೆರಳಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ನೆರಳಿ ಬನ್ನಿ ಸರ್. ಪುಟ್ಟ ಅದನ್ನ ಸ್ವಲ್ಪ ಗಮನ ಇಟ್ಟು ನೋಡುತ್ತಾ ಬನ್ನಿ. ಇಲ್ಲೊಂದು ವಿಶೇಷವಾದ ಪುಟ್ಟ ಕೆತ್ತನೆ ಇದೆ, ಕಾಣಿಸ್ತಿದ್ಯಾ? ಕೆಳಗಡೆ ಒಂದು ಹುಡುಗ ಒಂದು ಹುಡುಗಿಯ ವಿಗ್ರಹ ಇದೆ ಸರ್. ಹುಡುಗಿ ಮಾತ್ರ ಕತ್ತೆ ಮುಖ, ಡಾಂಕಿ ಫೇಸ್ ಮೇಡಮ್. ಕತ್ತೆ ಮುಖ ಎಲ್ಲರಿಗೂ ಕಾಣಿಸ್ತಿದ್ಯಾ? ಅಂದ್ರೆ ಹದಿನಾರು ವರ್ಷದ ಹುಡುಗನಿಗೆ ಕತ್ತೆ ಮುಖದ ಹುಡುಗಿ ಕೂಡ ಕಂಡ್ರೆ ಸುಂದರವಾಗಿ ಕಾಣಿಸುತ್ತಂತೆ. ಆ ಪ್ರಾಯಕ್ಕನ್ನಾಗ ಟೀನೇಜ್ ಹುಡುಗಿ ಮಾತ್ರ ಮೇಡಮ್ ಕತ್ತೆ ಮುಖ, ಡಾಂಕಿ ಫೇಸ್ ಸರ್. ಟೀನೇಜ್ ಅಲ್ಲಿ ಹುಡುಗಿ ಹೇಗಿದ್ರು ಕೂಡ ಚೆನ್ನಾಗಿ ಕಾಣುತ್ತೆ ಸರ್. ಪ್ರಾಯಕ್ಕನ್ನಾಗ ಟೀನೇಜ್ ಹುಡುಗಿ ಮಾತ್ರ ಮೇಡಮ್ ಕತ್ತೆ ಮುಖ, ಡಾಂಕಿ ಫೇಸ್.
ಟೀನೇಜರ್ ಅರ್ಥ ಕಾಣಿಸುತ್ತೆ, ಸಿಕ್ಸ್ಟೀನ್ ಏಜ್ ಬಿಡೋದು ನಿಮಗೆ. ಇನ್ನು ಚಿಕ್ಕ ನಿಮಗೆ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ ನಿಮಗೆ, ಆಯ್ತಾ? ಸರ್ ನೆಕ್ಸ್ಟ್ ನೋಡಿ, ಈ ಭಾಗದಲ್ಲಿ ನಾಟ್ಯ ಮೋಹಿನಿ. ಆ ವಿಗ್ರಹದ ಹಿಂದೆ ಒಂದು ಹೂಬಳ್ಳಿ ರೀತಿಯ ಒಂದು ಪ್ರಭಾವಳಿ ಇದೆ ನೋಡಿ ಸರ್. ಸರ್ ಪ್ರಬಳಿಯನ್ನ ನಾವೀಗಲೂ ಕೂಡ ಪೇಪರ್ ಕೂಡ ಕಟ್ ಮಾಡ್ಲಿಕ್ಕಾಗಲ್ಲ, ಅಷ್ಟೇ ಸೂಕ್ಷ್ಮ ನೋಡಿ ನೋಡಿ ಸರ್. ಪ್ರಬಳಿ ಮೇಲೆ ರೈಟ್ ಸೈಡ್ ಅಲ್ಲಿ ಒಂದು ಅಲ್ಲಿ ಲಿಸರ್ಡ್ ಇದೆ ಸರ್. ಅಲ್ಲೇ ಬಂದ ಮೇಲೆ ಡೈರೆಕ್ಟ್ ನೋಡಿ ಒಂದು ಮುಳ್ಳು ಮುಳ್ಳು ರೀತಿಯಲ್ಲಿ ಒಂದು ಹಲಸಿನ ಜಾಕ್ಫ್ರೂಟ್ ಇದೆ. ಹಣ್ಣಿನ ಮೇಲೆ ಡಾಟ್ ರೀತಿ ಎರಡು ಪುಟ್ಟದಾದ ನೊಣ ಕೂಡ ಇದೆ. ಸಿಹಿ ತಿನ್ಲಿಕ್ಕೆ ನೊಣ ಬಂದಿದೆ, ನೊಣ ತಿನ್ಲಿಕ್ಕೆ ಹಲ್ಲಿ ಬಂದಿದೆ. ಮೇಡಮ್ ಈಗೆಲ್ಲ ಆಹಾರ ಸರಪಳಿ ಅಂತ ನೀವು ಕೇಳಿರ್ಬೋದು, ಫುಡ್ ಚೈನ್. ನಾವು ಒಂದು ಪ್ರಾಣಿ ಇನ್ನೊಂದು ಪ್ರಾಣಿನ ತಿಂದು ಬದುಕೊಂದು ನಾವು ಕಾಣಿಸ್ತೀವಿ. ಅಲ್ಲಿ ಹಲಸಿನ ಹಣ್ಣು, ಹಣ್ಣಿನ ಮೇಲೆ ಡಾಟ್ ರೀತಿ ನೊಣ. ಮೇಡಮ್ ಒಂದು ನಿಮಿಷ ತೋರಿಸ್ತೀನಿ ಸರ್. ಲಿಸರ್ಡು ಮೇಡಮ್ ಸಿಹಿ ತಿನ್ಲಿಕ್ಕೆ ನೊಣ ಬಂದಿದೆ, ನೊಣ ತಿನ್ಲಿಕ್ಕೆ ಅಲ್ಲಿ ಫುಡ್ ಚೈನ್. ನಮ್ಮಂದ್ರೆ ಒಂದು ಪ್ರಾಣಿ, ಹೌದು ಮೇಡಮ್, ಇನ್ನೊಂದು ಪ್ರಾಣಿ ಮೇಡಮ್, ಹೌದು ಮೇಡಮ್, ಇನ್ನೊಂದು ಪ್ರಾಣಿ ಮೇಡಮ್ ತಿಂದು ಬದುಕೊಂದು ಫುಡ್ ಚೈನ್. ಇದೆ ನೋಡಿ ಇದು ಪುಟ್ಟ, ಇದು ಅಲ್ಲಿ ಅಲ್ಲಿ ನೋಡಿ, ಇದು ಡಾಟ್ ರೀತಿ ನೊಣ. ಹಣ್ಣು ಡಾಟ್ ಥರ ಇದೆ ಪುಟ್ಟ, ಇದು ಪಾಯಿಂಟ್ ಥರ ಇದೆಯಲ್ಲ, ಅದು ನೊಣ, ಇದು ನೊಣ ಲಿಸರ್ಡು ಜಾಕ್ಫ್ರೂಟ್.
ತಡಿಯೋ ಹೊಡ್ಜಿರ್ಕ.
ಇಲ್ಲಿ ಬನ್ನಿ ಸರ್. ಹಾಗೆ ನಮ್ಮ ವಿಷ್ಣು ಸಹಸ್ರನಾಮ, ನಮ್ಮ ವಿಷ್ಣುವಿಗೆ ಸಾವಿರ ಹೆಸರುಗಳಿವೆ. ಮಾಧವ, ಕೇಶವ, ಗೋವಿಂದ, ನಾರಾಯಣ, ತ್ರಿವಿಕ್ರಮ ಅಂತ ಸಾವಿರ ಹೆಸರಿದೆ. ಇಲ್ಲಿ ಒಳಗಡೆ ಬರ್ತೇನೆ ಡೈರೆಕ್ಟ್ ಬಿಂಬದ ಮೇಲೆ ಶ್ರೀ ಮಧುಸೂದನ ನೋಡಿ ಸರ್, ಕಾಣಿಸ್ತದೆ. ಶ್ರೀ ಮಧುಸೂದನ ಇದೆ, ಶಂಖ ಇದೆ, ಚಕ್ರ ಇದೆ, ಗದ ಇದೆ, ಪದ್ಮ ನೋಡಿ ಸರ್. ಶಂಖ, ಚಕ್ರ, ಗದ, ಪದ್ಮ ಇದ್ರೆ ವಿಷ್ಣು. ಮೇಡಮ್ ತ್ರಿಶೂಲ ಡಮರುಕಗಳಿದ್ರೆ ಶ್ರೀ ಅಂತ ನೋಡಿ. ಹಾಗೆ ಶ್ರೀ ಮಧುಸೂದನ.
ಗದಾಪಾಣಿ ಗದಾಪಾಣಿ.